ನೌಕರರ ವಾಹನ ನಿಲುಗಡೆಗಾಗಿ ಶಿವಮೊಗ್ಗ ಭದ್ರಾವತಿ ಪ್ರಾಧಿಕಾರವೇ ಕಟ್ಟಿರತಕ್ಕಂಥದ್ದು. ಇದಕ್ಕೆ ಯಾವುದೇ ಕಾನೂನಿನ ಅನುಮತಿ, ಲೈಸೆನ್ಸ್ ಇಲ್ಲ. ಒಂದು. ಎರಡು, ಇದು ಭೂ ಕಬಳಿಕೆ ಕಾನೂನು, ಕರ್ನಾಟಕ ಭೂ ಕಬಳಿಕೆ ಕಾನೂನು ಶಿಕ್ಷಾರ್ಹ ಅಪರಾಧ. ಮಹಾನಗರ ಯೋಜನೆ 2030ರ ಸ್ಪಷ್ಟ ಉಲ್ಲಂಘನೆ. ಕರ್ನಾಟಕ ಸಿಟಿ ಟೌನ್ ಪ್ಲಾನಿಂಗ್ ಆಕ್ಟಿನ ನಿಯಮಗಳ ಉಲ್ಲಂಘನೆ. ಒಟ್ಟಾರೆಯಾಗಿ ಇದೊಂದು ಅನಧಿಕೃತ ಕಾನೂನು ಬಾಹಿರ ಶೆಡ್ಡು ಸಾರ್ವಜನಿಕ ರಸ್ತೆಯಲ್ಲಿ. ಅದು ಸಾರ್ವಜನಿಕ ರಸ್ತೆನೇ. ಸುಮಾರು 40 ವರ್ಷಗಳಿಂದ ಇದು ಸಾರ್ವಜನಿಕ ರಸ್ತೆ. ವಿನೋಬನಗರ ಎರಡನೇ ಹಂತದ ಬಡಾವಣೆ ನಿರ್ಮಾಣವನ್ನು ಮಹಾನಗರ ಹಿಂದಿನ ನಗರಸಭೆ ಮಾಡಿರ್ತಕ್ಕಂಥದ್ದು. ಆ ಯೋಜನೆಯಡಿಯಲ್ಲಿ ಇದು 30 ಅಡಿ ರಸ್ತೆ. ಹಾಗೆ ಈ ಮಹಾಯೋಜನೆ ಇದೆಯಲ್ಲ 2030, ಅದರ ಹಿಂದೆ 2012, ಅದರ ಹಿಂದಿನ ಎಲ್ಲ ಮಹಾಯೋಜನೆಗಳಲ್ಲಿ ಇದು ರಸ್ತೆ. ಈ ರಸ್ತೆಯಲ್ಲಿ ಶೆಡ್ ಕಟ್ಟಿರ್ತಕ್ಕಂಥದ್ದು. ಈಗಾಗಲೇ ಮಹಾನಗರ ಪಾಲಿಕೆ 2 ನೋಟಿಸ್ ಕೊಟ್ಟಿದೆ. ಜಿಲ್ಲಾಧಿಕಾರಿಗಳು ಸಂಬಂಧಿಸಿದರೆ ನನ್ನ ತೆರವುಗೊಳಿಸೋದಕ್ಕೆ ತೀರ್ಪು ಕೊಡ್ತೀನಿ ಅಂತ. ಶಾಸಕರು ಇದು ತೆರವುಗೊಳಿಸ್ತೀವಿ ಅಂತ ಹೇಳಿ ಒಂದು ತಿಂಗಳ ಮೇಲಾಗಿದೆ ನಮಗೆ ಭರವಸೆ ಕೊಟ್ಟು, ಇದುವರೆಗೂ ಅದು ತೆರವುಗೊಳಿಸಿಲ್ಲ. ಶಿವಮೊಗ್ಗ ನಮ್ಗನ್ಸೋದು ಶಿವಮೊಗ್ಗ ನಗರ ಮತ್ತು ಜಿಲ್ಲಾಡಳಿತದ ಸಂಪೂರ್ಣ ವೈಫಲ್ಯ ಕಾಣ್ತಾ ಇದೆ. ಹಾಗೆ ನಮ್ಮ ನಾಯಕರ ಮತ್ತು ಅಧಿಕಾರಿಗಳ ಸಾಮರ್ಥ್ಯದ ಬಗ್ಗೆ ನಮಗೆ ಪ್ರಶ್ನಾರ್ಹವಾಗ್ತಾ ಇದೆ. ಇಂತಹ ಬೇಜವಾಬ್ದಾರಿ ಆಡಳಿತದಿಂದ ನಮಗೆ ತುಂಬಾ ನೋವಾಗಿದೆ, ದುಃಖ ಆಗಿದೆ. ಪ್ರಜ್ಞಾವಂತ ನಾಗರಿಕ ಡೆಫಿನೆಟ್ ಆಗಿ ನೋವಾಗುತ್ತೆ. ಬೇಜವಾಬ್ದಾರಿ ಆಡಳಿತ. ಸರ್, ರಸ್ತೆ ಮೇಲೆ ನಿರ್ಮಾಣ ಯಾವ್ದಾದ್ರು ನಿರ್ಮಾಣ ಮಾಡಿದ್ರೆ ನೋಟಿಸ್ ಕೊಡ್ಬೇಕಾ? ಅದು ಯಾವ ಕಾನೂನು? ಈಗ ರೋಡ್ ರಸ್ತೆಯಲ್ಲಿ ನಾನು ಶೆಡ್ ಕಟ್ತೀನಿ, ಬಿಲ್ಡಿಂಗ್ ಕಟ್ತೀನಿ, ನೋಟಿಸ್ ಕೊಡ್ಬೇಕಾ? ಅದೇ ತರ ಈ ರಸ್ತೆ ಮೇಲೆ ಶೆಡ್ ಕಟ್ಟಿದ್ರೆ ನೋಟಿಸ್ ಕೊಡುವ ಅಗತ್ಯ ಇರಲಿಲ್ಲ ಕಾನೂನಲ್ಲಿ. ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ಹಾಗಾಗಿ ನೋಟಿಸ್ ಕೊಡದೇ ತೆಗೆದುಹಾಕ್ಬೇಕಾದಂತ ಕೆಲಸ ಅದು. ಆದ್ರೆ ಎರಡನೇ ಪತ್ರ ಬರೆದು ಒಂದೂವರೆ ತಿಂಗಳಾಗ್ಬಿಡ್ತು, ಪಾಲಿಕೆ ಇಲ್ಲಿವರೆಗೆ ತೆರವುಗೊಳಿಸಿಲ್ಲ. ಪಾಲಿಕೆ ಜವಾಬ್ದಾರಿ ತೆರವುಗೊಳಿಸೋದು. ಈ ತರದ ಯಾವುದೇ ಅಬ್ಸ್ಟಕಲ್ಸ್ ಆದ್ರೂ ತೆರವುಗೊಳಿಸಕ್ಕಂಥದ್ದು ಪಾಲಿಕೆ ಜವಾಬ್ದಾರಿ. ಹಾಗಾಗಿ ನಾವು ಇನ್ನು ಒಂದು ವಾರದ ಗಡುವನ್ನು ಕೊಡ್ತಾ ಇದ್ದೀವಿ ಮಹಾನಗರ ಪಾಲಿಕೆಗೆ, ದಯವಿಟ್ಟು ಈ ಶೆಡ್ ಅನ್ನು ತೆರವುಗೊಳಿಸಬೇಕು, ರಸ್ತೆಯಲ್ಲಿರೋದು.
ಅದು ತೆರವುಗೊಳಿಸದೆ ಹೋದ್ರೆ 28ನೇ ತಾರೀಕಿನಿಂದ ಅಹೋರಾತ್ರಿ ಸತ್ಯಾಗ್ರಹವನ್ನು ತೆರವುಗೊಳಿಸುವವರೆಗೂ ಕೂತ್ಕೊಳ್ತೀವಿ ಅನ್ನೋದನ್ನ ತೀರ್ಮಾನ ಮಾಡಿದೀವಿ. ಈ ಒಂದು ಗಡುವನ್ನು ಕೊಡ್ತಾ ಇದೀವಿ, ತುಂಬಾ ನೋವಿಂದ ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲ ದಾಖಲೆಗಳನ್ನು ಕೊಟ್ಟು ಪಾಲಿಕೆನ ಹೇಳುತ್ತೆ ಇದು 40 ವರ್ಷದ ರಸ್ತೆ, ನಮ್ಮ ಜಾಗ ಇದು, ನಾವು ಬಿಟ್ಟಿರೋ ರೋಡು ಅಂತ. ಪಾಲಿಕೆ ಎರಡನೇ ನೋಟಿಸಲ್ಲಿ ಇದೆ ನೋಡಿ, ಕಂಪ್ಲೀಟ್ ಸ್ಪಷ್ಟವಾಗಿ ಹಾಕಿದ್ದಾರೆ ಹೇಗೆ ಇದು ಪಾಲಿಕೆ ರಸ್ತೆ ಅಂತ. ನಿಮ್ಗೆ ನೋಟಿಸ್ ಕಾಪಿ ಕೊಟ್ಟಿದ್ದೀವಿ, ಹಿಂದ್ಗಡೆ ಇದೆ. ರಸ್ತೆ ಒಳಗೆ ತೆರವುಗೊಳಿಸೋದಕ್ಕೆ ವ್ಯವಸ್ಥೆಗಳು ಇಷ್ಟು ಇಷ್ಟು ಏನು ಹೆಲ್ಪ್ಲೆಸ್ ಕಂಡೀಷನ್ ನಮಗೆ ನೋವಾಗ್ತಾ ಇದೆ. ಹಾಗಾಗಿ ಒಂದು ವಾರ ಗಡುವು ಕೊಡ್ತಾ ಇದೀವಿ ಮಹಾನಗರ ಪಾಲಿಕೆಗೆ, ತೆರವುಗೊಳಿಸ್ಬೇಕು ಈ ಶೆಡ್ಡನ್ನು ಅಷ್ಟೇ. ಧನ್ಯವಾದಗಳು. ಉಳಿದಿದ್ದನ್ನ ಸದ್ಯ.
ಕಳೆದ 2.5 ತಿಂಗಳುಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಪ್ರಾರಂಭದಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳಿಗೆ ಅವರಿಂದಲೇ ಮಾಹಿತಿಯನ್ನು ಪಡ್ಕೊಂಡು, ಮಾಹಿತಿ ಹಕ್ಕಿನ ಆಧಾರದ ಅಡಿಯಲ್ಲಿ ಮಾಹಿತಿಯನ್ನು ಪಡ್ಕೊಂಡು ನಾವೆಲ್ಲ ರೀತಿಯಲ್ಲೂ ಅಧಿಕೃತವಾದಂಥ ದಾಖಲೆಗಳನ್ನು ಇಟ್ಕೊಂಡು, ಪ್ರಾಯಶಃ ಅವರಲ್ಲಿ ಬಹಳ ಜನ ಅಧಿಕಾರಿಗಳಿಗೆ ಇದು ಗೊತ್ತಿಲ್ಲ ಯಾವ ರೀತಿ ಇದು ನಮ್ದೇ ಅಲ್ಲ ಜಾಗ, ನಮ್ಮ ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ಹೇಳಿ. ಹಾಗಲ್ಲ, ಅದೆಲ್ಲವೂ ನಿಮ್ದೆಲ್ಲ ಜಾಗ, ಅದು ಸಾರ್ವಜನಿಕ ರಸ್ತೆ ಅಂತ ಹೇಳಿ ಬಿಟ್ಟಿರ್ತಕ್ಕಂಥ ಜಾಗ. 40 ವರ್ಷಗಳಿಂದ ರಸ್ತೆ ಅಂತ ಹೇಳಿ ನೀವು ಆ ರಸ್ತೆಯನ್ನು ಬಳಸ್ಕೊಂಡು ಇವತ್ತಿನ ದಿವಸ ಅದು ರಸ್ತೆ ಅಲ್ಲ ಅಂತ ಹೇಳಿ ವಾದ ಮಾಡ್ತಕ್ಕಂಥದ್ದು ತಪ್ಪು. ಎಲ್ಲ ರೀತಿಯ ಕಾನೂನಿನ ಅಂಶಗಳನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ರು ಕೂಡ ಎಲ್ಲೋ ಒಂದು ಕಡೆ ಅವರಲ್ಲಿ ಈ ತಾತ್ಸಾರದ ಮನೋಭಾವ. ಸುಮಾರು ನನಗೆ ಗೊತ್ತಿರೋ ಹಾಗೆ ಒಂದು 2000 ವೆಹಿಕಲ್ಗಳು ಪ್ರತಿನಿತ್ಯ ಆ ರಸ್ತೆಯಲ್ಲಿ ಓಡಾಡ್ತವೆ, ಆ ಕಡೆಯಿಂದ ಹೋಗೋದು ಈ ಕಡೆಯಿಂದ ಬರೋದು. ಒಂದು 5000 ಪಾದಚಾರಿಗಳಿಗೆ ಅವಕಾಶ ಇದೆ. ಅವರು ಆ ನಮ್ಮ ಏನು ಪೊಲೀಸ್ ಚೌಕಿ ಸರ್ಕಲ್ ಅನ್ನ ತಿರುಗಿ ಅವ್ರು ಹೋಗ್ಬೇಕಾಗಿಲ್ಲ. ಪಾದಚಾರಿಗಳಿಗೆ ಅಲ್ಲಿ ಒತ್ತಡ ಆಗುತ್ತೆ, ಟ್ರಾಫಿಕ್ ಒತ್ತಡ ಆಗುತ್ತೆ. ಟೂ ವೀಲರ್ ಎಷ್ಟು ಟ್ರಾಫಿಕ್ ಅನ್ನು is out ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ಕೂಡ ಅವಕಾಶಗಳು ಅದು ಕಲ್ಪಿಸಿತ್ತು. ನೂರಾರು ಜನ ಅಲ್ಲಿನ ಓಡಾಡ್ಕೊಂಡು ಹೋಗ್ತಾ ಇದ್ರು, ಅವರ ವ್ಯವಹಾರಗಳಿಗೆ ಅಲ್ಲೆಲ್ಲ ಸುಧಾರಿಸ್ಕೊಳ್ತಾ ಇದ್ರು, ಅಲ್ಲೆಲ್ಲ ಕ್ಯಾಂಟೀನ್ ವ್ಯವಸ್ಥೆಗಳನ್ನು ಬಳಸ್ಕೊಳ್ತಾ ಇದ್ರು. ಇದ್ರ ಮಧ್ಯೆ ಆ ಸೂಡಾದೆ ಕಾಂಪ್ಲೆಕ್ಸ್ ಅದು ಎಲ್ರಿಗೂ ಬಾಡಿಗೆ ಕೊಟ್ಬಿಟ್ಟು ಇವರಿಗೆ ರಸ್ತೆನ ಅಡ್ಡ ಹಾಕ್ಬಿಟ್ರೆ ಅವರೆಲ್ಲರೂ ಗೊಳ ಅಂತ ಇದ್ದಾರೆ, ಸರ್ ನಮ್ಗೆ ಏನು ವ್ಯಾಪಾರ ಆಗ್ತಾ ಇಲ್ಲ, ನಾವೆಲ್ಲರೂ ಕೂಡ ಇವತ್ತು ಪ್ರೆಸ್ ಮೀಟಿಂಗ್ ಬರ್ತೀವಿ ಅಂತ ಹೇಳ್ತಾ ಇದ್ರು. ಈಗ ಬೇಡ, ಈ ನಾಗರಿಕ ಸಮಿತಿ ಹೋರಾಟ, ನೀವು ವ್ಯವಸ್ಥೆಯ ಭಾಗವಾಗಿದ್ದೀರಿ, ನಾಳೆ ನಿಮ್ಗೆ ಇನ್ನೂ ಬೇರೆ ರೀತಿಯಲ್ಲಿ ತೊಂದರೆ ಕೊಡ್ತಾರೆ, ಹಾಗಾಗಿ ನೀವು ಬರೋದು ಬೇಡ. ಖಂಡಿತವಾಗ್ಲೂ ಕೂಡ ಇದಕ್ಕೊಂದು ತಾರ್ಕಿಕವಾದಂತಹ ಅಂತ್ಯನ ಕಾಣಿಸ್ತೇವೆ. ಯಾಕಂದ್ರೆ ಕಾನೂನಿಗೆ ಎಲ್ಲರೂ ಕೂಡ ಗೌರವಿಸಲೇಬೇಕು. ಸರ್ಕಾರಿ ಸಂಸ್ಥೆಗಳು ಎರಡೂ ಕೂಡ, ಒಂದು ಸೂಡಾ ಮತ್ತೊಂದು ಮಹಾನಗರ ಪಾಲಿಕೆ. ಸೂಡಾ ತಪ್ಪು ಮಾಡಿದೆ ಅಂದ್ಕೂಡ ಮಹಾನಗರ ಪಾಲಿಕೆ ತನ್ನ ಕರ್ತವ್ಯ ಏನು, ತನ್ನ ಜವಾಬ್ದಾರಿಗಳು ಏನು ಅಂತೇಳಿ ಅರ್ಥಕೊಂಡಿದೆ. ಆದ್ರೆ ಅದನ್ನು ತೆಗೆಯೋದಕ್ಕೆ ತಯಾರಿಲ್ಲ. ಸರ್ ನೋಟಿಸ್ ಕೊಟ್ಟಿದ್ದೇವೆ, ನೋಟಿಸ್ ಕೊಟ್ಟಿದ್ದೇವೆ ಇಷ್ಟೇ ಅಂತ ಹೇಳಿ ಮಾನ್ಯ ಶಾಸಕರ ಗಮನಕ್ಕೆ ತಂದಿದ್ದೇವೆ.